ನಾನು ಕನ್ನಡಿಗ, ಕನ್ನಡದ ಕಾವಲಿ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏ ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಕನ್ನಡ ಮಣ್ಣಲ್ಲಿ ಹುಟ್ಟಬೇಕು. ಇದು ಡಿಂಗ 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 ಡಿಂಗ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ನಿಮ್ಮ ಹುಡುಗ ಕೃಷ್ಣ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತಾ ಇದ್ದೀನಿ. ಏನಪ್ಪ ಇಷ್ಟು ದಿನಕ್ಕೆ ವಿಡಿಯೋ ಆಗ್ತಾ ಇದ್ದೀನಿ ಅನ್ಕೊಂಡಿದ್ದೀರಾ? ಏನೂ ಇಲ್ಲ, ಇತ್ತೀಚೆಗೆ ಸ್ವಲ್ಪ ವಿಡಿಯೋಸ್ ನೋಡ್ತಾ ಇದ್ದೀನಿ. ನಮ್ಮ ಡ್ರೈವರ್ ದಾವಳಿ. ಏನಪ್ಪ ಅದು ಅವಳಿ ಅಂದ್ರೆ, ಒಂದಷ್ಟು ಜನ ಹೇಳ್ತಿದ್ದಾರೆ ದಿನಕ್ಕೆ 5,000 6,000 ದುಡಿಬೋದು, 5,000 ದುಡಿಬೋದು, ಈ ತರ ಒಂದೊಂದಷ್ಟು ವಿಡಿಯೋಸ್ ಅಲ್ಲೆಲ್ಲ ತೋರಿಸ್ತಿದ್ದಾರೆ. ಇನ್ನೊಂದಷ್ಟು ಜನ ತೋರಿಸ್ತಿದ್ದಾರೆ, ನಿಮ್ಗೇನು ಕೆಲಸ ಇಲ್ವಾ, ಇಷ್ಟೆಲ್ಲ ತೋರಿಸ್ತಿದ್ದೀರಾ, ಮಾಡಕ್ಕಾಗುತ್ತಾ, ಓಲಾ ಉಬರಲ್ಲಿ ಡ್ಯೂಟಿನೇ ಇಲ್ಲ, ಬಿಲ್ಲೇ ಕೊಡ್ತಾ ಇಲ್ಲ ಅಂತ ಒಂದಷ್ಟು ಜನ ಹೇಳ್ತಿದ್ದಾರೆ. ಅದಕ್ಕೆ ನಾನು ಇವತ್ತು ಡಿಸೈಡ್ ಆಗಿದ್ದೀನಿ, 5,000 ದುಡಿಯೋಕ್ಕಾಗುತ್ತೋ ಇಲ್ಲೋ ಅಂತ. ನಾನು ವಿಡಿಯೋಸ್ ನೋಡಿದೀನಿ, ಬಟ್ ಅವ್ರ ಅರ್ನಿಂಗ್ಸ್ ತೋರಿಸ್ತಿದ್ದಾರೆ, ದುಡಿಯೋಕ್ಕಾಗುತ್ತೋ ಇಲ್ಲ ಅಂತ ಅದು ಒಂದ್ಸಲ ಚೆಕ್ ಮಾಡೋಣ ಅಂತ. ಬಟ್ ಅವ್ರಿಗೆ ಹೇಳೋದು ಒಂದೇ ಮಾತೆ, 5,000 ದುಡಿಬೋದು, 6,000 ದುಡಿಬೋದು ಅಂತೆಲ್ಲ ವಿಡಿಯೋಸ್ ಮಾಡಿ ಹಾಕ್ತಿದ್ದೀರಾ. ಬಟ್ ಲಾಸ್ಟ್ ಅಲ್ಲಿ ಒಂದ್ ಮಾತು ಹೇಳ್ತಿದ್ದೀರಾ, ನಮ್ಮನ್ನ ನಂಬಿಟ್ಟು ಗಾಡಿ ಹಾಕ್ಬೇಡಿ, ನಿಮ್ ಕಷ್ಟ ನಿಮ್ ಕಷ್ಟಪಟ್ಟು ಮಾಡಂಗಿದ್ರೆ ಮಾಡಿ ಅಂತ. ಬಟ್ ತಿರ್ಗಿ ಮತ್ತೆ ಇನ್ನೊಂದು ಹೇಳ್ತೀರಾ, ಓಲಾ ಉಬರ್ ಅಲ್ಲಿ ಬಿಲ್ಲೇ ಕೊಡ್ತಾ ಇಲ್ಲ, ಕಿಲೋಮೀಟರ್ಗೆ 10 ರೂಪಾಯಿ ಭಯಂಕರ ಬಿಲ್ ಕಮ್ಮಿ ಕೊಡ್ತಿದ್ದಾನೆ, ಅದರಲ್ಲೂ 5 ರೂಪಾಯಿ 10 ರೂಪಾಯಿ ಮೈನಸ್ ಮಾಡ್ತಿದ್ದಾನೆ, ಬಿಲ್ ತೋರ್ಸೋದೊಂಥರ ಮಾಡ್ತಿರೋದೊಂಥರ ಅಂತ ಏನೇನೋ ಹೇಳ್ತಿದ್ದೀರಾ. ಓಕೆನಾ? ಅದ್ರ ಬಗ್ಗೆ ನನ್ಗೂ ಸ್ವಲ್ಪ ಡೌಟ್ ಇದೆ, ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಅದ್ರ ಬಗ್ಗೆ ನಾನು ಒಂದ್ಸಲ ಡೌಟ್ ಅದನ್ನ ಫುಲ್ ಕ್ಲಾರಿಟಿ ತಗೊಂಬರೋಣ ಅಂತ ಇವತ್ತು ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನೇನು, ನಾನು ಗಾಡಿ ಸ್ಟಾರ್ಟ್ ಮಾಡಿದ್ದೀನಿ ಡ್ಯೂಟಿನ. ಟೈಮ್ ಬಂದ್ಬಿಟ್ಟು 12:50 ಆಗಿದೆ, 52 ಆಗಿದೆ, 12:52. ಎಷ್ಟು ಕಿಲೋಮೀಟರ್ ಅಲ್ಲಿ ಎಷ್ಟು ಸಂಪಾದನೆ ಮಾಡ್ಬೋದು ಅಂತ, 170 ಕಿಲೋಮೀಟರ್ಗೆಲ್ಲ 5,000 6,000 ಸಂಪಾದನೆ ಮಾಡ್ಬೋದು ಅಂತ ಒಂದ್ 2-3 ವಿಡಿಯೋಸ್ ಅಲ್ಲಿ ನೋಡಿದೆ. ಆಗುತ್ತೋ ಇಲ್ಲ ನನಗೆ ಗೊತ್ತಿಲ್ಲ. ಈಗ ನಾನು ಝೀರೋ ಮಾಡ್ತಾ ಇದ್ದೀನಿ, ಓಕೆನಾ? ಇದನ್ನ ಝೀರೋ ಮಾಡಿ ಎಷ್ಟು ಕಿಲೋಮೀಟರ್ ಅಲ್ಲಿ ಸಂಪಾದನೆ ಮಾಡ್ಬೋದೋ ಇಲ್ಲೋ ಅಂತ ನೋಡೇ ಬಿಡ್ತೀನಿ. ಕಾಣಿಸ್ತಿದೆಯಲ್ಲ, ಝೀರೋ ಮಾಡಿದ್ದೀನಿ. ಫ್ಯೂಲ್ ಬೇರೆ ಕಮ್ಮಿ ಐತೆ, ಫ್ಯೂಲ್ ಹಾಸ್ಕೊಬೇಕು. ಝೀರೋ ಮಾಡಿದ್ದೀನಿ, ಝೀರೋ ಮಾಡಿದ್ದೀನಿ. ಎಷ್ಟು ಕಿಲೋಮೀಟರ್ಗೆ ಎಷ್ಟು ಅರ್ನಿಂಗ್ಸ್ ಮಾಡ್ಬೋದು, ಎಷ್ಟೊತ್ತವರೆಗೂ ಮಾಡ್ಬೇಕು, 5,000 ದುಡಿಬೇಕಂದ್ರೆ ಎಷ್ಟೊತ್ತವರೆಗೂ ದುಡಿಬೇಕು. 12:50 ಆಗಿದೆ ಟೈಮು. ಫೋನಲ್ಲಿ 12:52 ತೋರಿಸ್ತು, ಬಟ್ ಇದರಲ್ಲಿ 2 ನಿಮಿಷ ಕಮ್ಮಿ ಐತೆ. ಈ ಟೈಮ್ಗೆ ಲೆಕ್ಕ ಹಾಕೊಳ್ಳಿ. ಲಾಸ್ಟಲ್ಲಿ ಇದನ್ನೇ ನಾನು ನಿಮಗೆ ಕೌಂಟ್ ಮಾಡ್ಬಿಟ್ಟು ತೋರಿಸ್ತೀನಿ. ಝೀರೋ ಮಾಡಿದ್ದೀನಿ, 12:50 ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಓಕೆನಾ? ಎಷ್ಟೊತ್ತವರೆಗೂ ದುಡಿಬೇಕೇನೋ ಗೊತ್ತಿಲ್ಲ, 5,000 ದುಡಿಯೋಕೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಅದು ಎಷ್ಟು ಕಿಲೋಮೀಟರ್ ಓಡುತ್ತೋ ಅನ್ನೋದು ಸಹ ಗೊತ್ತಿಲ್ಲ. ಈ ವಿಡಿಯೋ ಮೂಲಕ ಎಲ್ಲ ತಿಳಿಸ್ತೀನಿ ಅಂತ ಅನ್ಕೊಂತಾ ಇದ್ದೀನಿ. ಮಿಸ್ ಮಾಡ್ದಿರ ಲಾಸ್ಟ್ವರೆಗೂ ವಿಡಿಯೋನ ಯಾರು ಸ್ಕಿಪ್ ಮಾಡ್ದಿರಂಗೆ ನೋಡಿ, ಗೊತ್ತಾಗುತ್ತೆ ದುಡಿಬೋದು ಆಗುತ್ತೋ ಅಂತ. ಯಾವುದು ಬುಕ್ಕಿಂಗ್ ಯಾವುದು ಬಂದಿಲ್ಲ, ಇನ್ನೇನು ಸ್ಟಾರ್ಟ್ ಮಾಡೋಣ. ವೆಯ್ಟ್ ಮಾಡ್ತಾ ಇದ್ದೀನಿ ಎಲ್ಲಿಗೆ ಬರುತ್ತೋ ಡ್ಯೂಟಿ ಅಂತ. ಡ್ಯೂಟಿ ಆನ್ ಮಾಡ್ಬಿಟ್ಟು ಇಲ್ಲಾಂದ್ರೆ ಒಂದು 20 ಮಿನಿಟ್ಸ್ ಆಯಿತು, ಯಾವುದೇ ಡ್ಯೂಟೀಸ್ ಯಾವೂ ಇಲ್ಲ. ನೋಡೋಣ, ನಿಮ್ಮ ಸುಮ್ಮನೆ ಯಾಕೆ ನಿಮ್ಮ ಡೌಟುಗಳು. ಈ ವಿಡಿಯೋಯಿಂದ ನಾನು ಆಲ್ಮೋಸ್ಟ್ ಕ್ಲಾರಿಟಿ ಕೊಡೋಣ ಅಂತ ಅನ್ಕೊತಾ ಇದ್ದೀನಿ.
ಕ್ಲಾರಿಟಿ ಕೊಡ್ತೀನೋ ಇಲ್ಲಾಂದರೆ ನಾನು ನಿಮ್ಮ ಹತ್ರ ಬ್ಯಾಡ್ ಕಾಮೆಂಟ್ಸ್ ಹಾಕ್ಕೊಂತೀನೋ ಗೊತ್ತಿಲ್ಲ. ಆಗಲಿ, ಇದು ಒಂದು ಪ್ರಯೋಗ ಮಾಡೋಣ. ಹಂಗೆ ಇನ್ನೊಂದೇನಪ್ಪ ಅಂದರೆ, ಕಸ್ಟಮರ್ಗಳ ಹತ್ರ ನಾನು ಡ್ಯೂಟಿ ಮಾಡೋದು ಮಾತ್ರ ಅಲ್ಲ, 2024ರಲ್ಲಿ ಅವ್ರಿಗೆ ಏನಪ್ಪ ಬೆಸ್ಟ್ ಮೆಮೊರೀಸ್ ಅಂದರೆ ಇಂಥವೆಲ್ಲ ಕೇಳ್ಬಿಟ್ಟು ಸ್ವಲ್ಪ ಜೋಶಲ್ಲೇ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ ವಿಡಿಯೋನ. ಯಾವ ಥರ ಆಗುತ್ತೋ ಗೊತ್ತಿಲ್ಲ, ಚೆನ್ನಾಗಾಗುತ್ತಾ ಇಲ್ಲಾಂದರೆ ವಿಡಿಯೋ ಫ್ಲಾಪ್ ಆಗುತ್ತೋ ನನಗೆ ಅದು ಗೊತ್ತಿಲ್ಲ. ಎರಡು ಹಂಗೆ ಮೇಂಟೈನ್ ಮಾಡೋಣ ಅಂತ, ಎರಡು ಬ್ಯಾಲೆನ್ಸ್ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ನೋಡೋಣ, ದೇವ್ರ ಬರ ಏನಾಗುತ್ತೋ ಗೊತ್ತಿಲ್ಲ. ಒಳ್ಳೆ ಒಳ್ಳೆ ಕಸ್ಟಮರ್ಗಳು ಸಿಗಲಿ, ಒಳ್ಳೆ ಒಳ್ಳೆ ಬಿಲ್ ಕೊಡಲಿ, ಒಂದು 5,000 ದುಡಿಯೋದಕ್ಕೂ ನಿಮಗೂ ಒಂದು ಆನ್ಸರ್ ಸಿಗಲಿ. ಬಟ್ ಹಂಗೆ ನನಗೂ ಕಸ್ಟಮರ್ಗಳ ಜೊತೆ ಸ್ವಲ್ಪ ಫ್ರೆಂಡ್ಲಿಯಾಗಿ ಮೂವ್ ಆಗೊಂಡು ಒಳ್ಳೆ ಕಿಕ್ ಜೋಶಲ್ಲಿ ಮಾಡ್ಬಿಡೋಣ ವಿಡಿಯೋ ಅಂತ ಅನ್ಕೊತಾ ಇದ್ದೀನಿ. ನೋಡೋಣ. 12:50 ಸ್ಟಾರ್ಟ್ ಮಾಡಿದೆ, 1 ಗಂಟೆ ಆಯಿತು ಟೈಮು. ಯಾವುದೇ ಡ್ಯೂಟಿ ಆಗಲಿ ಬರಲಿಲ್ಲ. ಯಾಕಿಲ್ಲ ಇರೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಮುಂದೆ ಮೂವ್ ಆಗೋಣ ಅಂತ ಹೋಯ್ತಾ ಇದ್ದೀನಿ. ಯಾವುದು ಒಂದು ಡ್ಯೂಟಿನಿಲ್ಲ. ಅಟ್ಲೀಸ್ಟ್ ಊಬರ್ ಆದರೂ ಆನ್ ಮಾಡೋಣ ಅನ್ಕೊಂತ ಇದ್ದೀನಿ. ಊಬರ್ ಆನ್ ಮಾಡಿದ್ದೀನಿ, ಊಬರಲ್ಲೂ ಇಲ್ಲ, ಓಲಾದಲ್ಲೂ ಇಲ್ಲ. ನಾನು 5,000 ಮಾಡ್ದಂಗೆ ಇದ್ದೀನಿ ಅಂತ ಒಂದು ಮನಸ್ಸು ಗೊತ್ತಿಲ್ದಿರೋ ಫೀಲ್ ಅನಿಸ್ತಿದೆ. ಅದೇನಪ್ಪ ಅಂದರೆ, ಯಾವತ್ತೂ ಈ ಥರ ವಿಡಿಯೋಸ್ ಮಾಡಿಲ್ಲ. ಬಟ್ ಕಸ್ಟಮರ್ ಮುಂದೆ ವಿಡಿಯೋ ಮಾಡಿದ್ರೆ ಏನು ಅನ್ಕೊಂತಾರೋ ಅನ್ನೋ ಒಂದು ಫೀಲು. ಬಟ್ ಧೈರ್ಯ ಮಾಡ್ಬಿಟ್ಟಿದ್ದೀನಿ ಇವತ್ತು ಏನೇ ಆಗಲಿ ಮಾಡ್ಬೇಕು ಅಂತ. ನೋಡೋಣ ಏನಾಗುತ್ತೋ. ಫಸ್ಟ್ ಡ್ಯೂಟಿ ಬಿತ್ತು ಯಾರೋ ಭಾಗ್ಯ ಲಕ್ಷ್ಮಿನಂತೆ. ಸೊ ಅದೇ ಥರ ಲಕ್ಷ್ಮಿ ಒಣಗೋಡ್ಬಿಡ್ಲಿ, ಕಸ್ಟಮರ್ ಹೆಸರೇ ಭಾಗ್ಯಲಕ್ಷ್ಮಿನಂತೆ, ಭಾಗ್ಯ ಲಕ್ಷ್ಮಿನಂತೆ. ಅದೇ ಥರ ಲಕ್ಷ್ಮಿ ಒಣಗೋಡ್ಬಿಡ್ಲಿ, 5,000 ಆದಷ್ಟು ಬೇಗ 5,000 ಆಗ್ಬಿಡ್ಲಿ ಅಂತ ಹೋಯ್ತಾ ಇದ್ದೀನಿ. ಫಸ್ಟ್ ಕಸ್ಟಮರ್ ಪಿಕ್ ಮಾಡೋಕ್ಕೆ Malleshwaram drop. Sir, OTP
8549. 49.
8549. ಎಲ್ಲಿ ಮ್ಯಾಮ್ ಡ್ರಾಪ್ ಇದು?
ಇದು ಮಲ್ಲೇಶ್ವರಂ
ಮಲ್ಲೇಶ್ವರಂ. AC on ಆಗಿದೆ.
ಹಾಂ, AC ಆಗಿದೆ ಸರ್.
ಬೇಡ ಎಸ್.
ಆಫ್ ಮಾಡ್ಬೋದು.
ಬಿಸಿಗೆ ಇರೋಕ್ಕಾಗುತ್ತಾ ಒಳಗಡೆ?
ಹಾಂ,
ಬಿಸಿಗೆ ಇರೋಕ್ಕಾಗುತ್ತಾ ಒಳಗಡೆ?
ಏ ಈ ಚಳಿಗಾಲ ಅಲ್ಲ.
ಚಳಿಗಾಲ ಈ ಬಿಸಿಲಲ್ಲಿ ಇರೋಕ್ಕಾಗಲ್ಲ. ಸೊ ಅದರಿಂದ ಸರಿ ಆಫ್ ಮಾಡ್ತೇವೆ ಬಿಡಿ.
ಹಾಂ,
ಒಂದು ಸ್ವಲ್ಪ ಹೊತ್ತಷ್ಟೇ, ನನಗೆ ಹೆಡೇಕ್ ಬರುತ್ತೆ ಸ್ವಲ್ಪ.
ಓಕೆ ಓಕೆ ಸರ್, ನಿಮ್ಮ ಹೆಸರು?
ಉಮೇಶ್ ಅಂತ.
ಹೌದಾ? ಅಲ್ಲ, ಅಂದರೆ ನಾನು ಯೂಟ್ಯೂಬರು.
ಹಾಂ ಹಾಂ ಹಾಂ,
ಹಾಂ, ವಿಡಿಯೋ ರೆಕಾರ್ಡ್
ಯಾವ ಇವು ಇವೆಲ್ಲ?
ಆಗ್ತಿದೆ. ಒಂದು ಸಲ ಇನ್ಫಾರ್ಮ್ ಮಾಡಿಬಿಟ್ಟೆ ವಿಡಿಯೋ ಆದರೆ ಯೂಟ್ಯೂಬಲ್ಲೇ ಹಾಕ್ತೀನಿ.
ಓಕೆ, ನೋ ಪ್ರಾಬ್ಲಮ್. ಹ್ಞೂ, ಹಾಂ
ಸೊ ನಾನು ಮರ್ತೋಗ್ತಿರೋಂಥ ಮ್ಯಾಟ್ರ್ ಏನಾದರೂ ಸಸ್ಪೆನ್ಸ್ ಆಗಿ ಏನಾದರೂ ನಡೆದಿದೆಯಾ?
ಹಾಂ, ಹೌದು. ಹಾಂ, ಓಕೆ ಓಕೆ ಓಕೆ. ಅಂದರೆ ನನ್ನ ಹೆಸರು ಉಮೇಶ್ ಅಂತ, ನಮ್ಮ ವೈಫ್ ಹೆಸರು ಭಾಗ್ಯಲಕ್ಷ್ಮಿ ಅಂತ.
ಉಮೇಶ್ ಎಸ್, ನಾನು ಫಸ್ಟ್ ಬುಕ್ಕಿಂಗ್ ಬಂದಿದ್ದ ತಕ್ಷಣ ಅಂದ್ಕೊಂಡೆ, ಭಾಗ್ಯಲಕ್ಷ್ಮಿ ಅಂತ ಬಂದಿದ್ದ ತಕ್ಷಣ ಅಂದ್ಕೊಂಡೆ, ಭಾಗ್ಯನ ಅದೇ ಥರ ಬರಲಿ, ಲಕ್ಷ್ಮಿ ಅದೇ ಥರ ಇವತ್ತು ಹೊಂದ್ಬಿಡ್ಲಿ, ಚೆನ್ನಾಗಿ ದುಡಿಮೆ ಆಗಲಿ ಅಂತ.
ಹಾಂ ಹಾಂ
ಸೊ ನಿಮ್ಮ ಮ್ಯಾರೇಜ್ ಸರ್?
ಸರ್, ನಮ್ಮದು ಬಂದು 2019ರಲ್ಲಿ ಮ್ಯಾರೇಜ್ ಆಗಿದ್ದು.
2019.
19ರಲ್ಲಿ 5 years ಆಯಿತು.
Okay.
ನಮಗೆ 2024ರಲ್ಲಿ ಮೆಮೊರಬಲ್ ಮೂಮೆಂಟ್ ಅಂದರೆ ಇವಾಗ ನಮ್ಮ ಮನೆಗೆ ನೆಕ್ಸ್ಟು 1.5 ಮಂತಲ್ಲಿ ನಮ್ಮ ಬೇಬಿ ಬರ್ತಾ ಇದೆ.
Oh, congrats sir.
ಅದೇ. ಹಾಂ, thank you.
ಹ್ಞೂ.
ಓಕೆ, 24 ಇನ್ನೇನು 25ಗೆ ರೀಚ್ ಆದಂಗೆ.
ಹಾಂ.
ಬೇಬಿ 25 ಮನೆಗೆ ಬಂದಂಗೆ, ಭಾಗ್ಯಲಕ್ಷ್ಮಿ ಥರನೇ ಲಕ್ಷ್ಮಿ ಬಂದಂಗೆ ಬರಲಿ.
ಹಾಂ. ಹಾಂ.
ಸೊ ಕಂಗ್ರ್ಯಾಟ್ಸ್ ಇಬ್ರಿಗೂ.
ಹಾಂ.
ಅಷ್ಟೇ ನಿಮಗೆ 24 ಅಲ್ಲಿ ಅಂದರೆ ಮೆಮೊರೇಬಲ್ ಅಂದರೆ?
ಹ್ಞೂ.
ಹಾಂ, Memory sir.
Okay okay sir.
ಮಾಮೂಲಿ ನಾರ್ಮಲಾಗಿ ಹೋಗ್ತಾ ಇದೆ ಲೈಫ್.
ಸರ್, ನಿಮ್ಮ ಸ್ವಂತ ಊರು?
ಸ್ವಂತ ಊರು ಬಂದು ಗುಂಡ್ಲುಪೇಟೆ.
ಗುಂಡ್ಲುಪೇಟೆ. ಹಾಂ, ಓಕೆ ಓಕೆ, ಬಂಡಿ ಕೇಳಿದ್ದೀವಿ.
ಬಂಡೀಪುರ ಕೇಳಿದ್ದೀರಾ? ಬಂಡೀಪುರ, ಆ ಕಡೆ.
ಹೌದಾ ಸರ್? ಇಲ್ಲಿ ಬೆಂಗಳೂರು ಬಂದು ಎಷ್ಟು ವರ್ಷ ಆಯಿತು ಸರ್?
ಬೆಂಗಳೂರು ಬಂದು ನಾವು ಎಷ್ಟು 8 ವರ್ಷ ಆಯಿತು.
ಹಾಂ ಹಾಂ,
ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇರೋದು.
ಓಕೆ.
ಹಾಂ.
ಅನ್ನೋದು ಭಾರಿ ಕಷ್ಟ ಸರ್.
ಹೌದು.
ಒಬ್ಬೊಬ್ರ ಲೈಫಲ್ಲಿ ಒಂದೊಂಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಜೀವನ ಕಳೀತಾ ಇರ್ತಾರೆ.
ಹೌದು. ಹೌದು. ಬಟ್ ಏನಂದರೆ ಹಳ್ಳಿಲಿರೋ ನೆಮ್ಮದಿ ಇಲ್ಲಿ ಇರಲ್ಲ.
ಅದು ಆಬ್ವಿಯಸ್ಲಿ ಸರ್, 100% ರೈಟ್. ಅದು 100 ರೂಪಾಯಿ ಇದ್ರೆ 10 ದಿನ ಬೇಕು, 300 ದಿನ ಇದ್ರೆ 100 ರೂಪಾಯಿ ಇದ್ರೆ ಒಂದು ತಿಂಗಳು ಬೇಕಾದ್ರೆ ಕಾಲ ಮಾಡ್ಕೊಂಬಿಡ್ಬೋದು ಹಳ್ಳಿಯಲ್ಲಿದ್ರೆ.
ಹೌದು ಹೌದೌದು.
ಇಲ್ಲಿ 100 ರೂಪಾಯಿ ಎಲ್ಲ 10,000 ಇದ್ರು ತಿಂಗಳು ಕಾಲ ಮಾಡೋಕ್ಕಾಗಲ್ಲ.
ಇಲ್ಲಿ ಪ್ರತಿಯೊಂದಕ್ಕೂ ಇದು ಕೊಡಲೇಬೇಕಲ್ಲ, ಎಲ್ಲಕ್ಕೂ ನೀರು ಪ್ರತಿಯೊಂದಕ್ಕೂ.
ದುಡ್ಡು ಕೊಟ್ಟೆ ತಗೊಬೇಕು. ಕುಡಿಯೋ ನೀರು ಸಮೇತ ಇಲ್ಲಿ ದುಡ್ಡು ಕೊಟ್ಟೆ ತಗೊಬೇಕು. ನಾನು ಫಸ್ಟ್ ಬುಕ್ಕಿಂಗ್ ಒಂದು ಡ್ರಾಪ್ ಮಾಡಿದೆ, ಮಹಾಲಕ್ಷ್ಮಿ ಮೇಡಮ್ ಅಂತ. ಮ್ಯಾಮ್, ಅವ್ರಿಗೆ ಏನಪ್ಪ ಹೇಳ್ತೀನಿ ಅಂದರೆ, ವಿಡಿಯೋ ಮೂಲಕ ಸರ್ ನೀವು ನನ್ನ ವಿಡಿಯೋ ನೋಡ್ತಾ ಇರ್ತೀರ ಅಂತ ಅನ್ಕೊತಾ ಇದ್ದೀನಿ. ನಿಮ್ಗೆ ಹುಟ್ಟೋ ಮಗುಗೆ ಆಯುಸ್ಸು ಮತ್ತು ಆರೋಗ್ಯ ಕೊಡಲಿ ಅಂತ ದೇವ್ರ ಹತ್ರ ಬೇಡ್ಕೊತಾ ಇದ್ದೀನಿ. ಹಾಗೆ ಆ ಮಗುಗೂ ನಿಮಗೂ ಎಲ್ಲರಿಗೂ once again happy new year ಅಂತ ಹೇಳ್ತಾ ಇದ್ದೀನಿ. ಸೊ ಅಲ್ಲಿ ಹೇಳೋಕ್ಕಾಗಲಿಲ್ಲ, ಯಾಕಂದರೆ ಫುಲ್ ಜಾಮ್ ಇತ್ತು, ಮಾತಾಡೋಣ ಅಂದ್ರೇ ಆಗಲಿಲ್ಲ. ಅದರಿಂದ ಈ ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ. ನಾನು ವಿಡಿಯೋ ಮಿಸ್ ಮಾಡಿದ್ರೆ ನೀವು ನೋಡ್ತಿರ್ತೀರ ಅನ್ಕೊತಿದ್ದೀನಿ sir. Once again happy new year sir.
6456.
64.
56.
ಹಿಂಗೆ ಹೋಗ್ಬೋದಾ, ಹಿಂದಕ್ಕೆ ಹೋಗ್ಬೋದಾ? ಹಿಂಗೆ ಹೋಗ್ಬೋದು. ಹೋಗ್ಬೋದಾ?
ಹಿಂಗೆ ಲೆಫ್ಟ್ ಹೋಗ್ಬೋದು, ಹಿಂಗೆ ಹೋಗಿ ಲೆಫ್ಟ್ ಹೋಗ್ಬೋದು.
ಮಲ್ಲೇಶ್ವರಮಲ್ಲಿ ಇಷ್ಟ ಏನಪ್ಪ ಅಂದ್ರೆ, ಎಲ್ಲ ನೋಡಿದ್ರು ಮರ ಗಿಡ ದೇವಸ್ಥಾನಗಳೇ. ಎಲ್ಲಾದ್ರೂ ನೋಡು ಮರ ಗಿಡ ದೇವಸ್ಥಾನ. ನೇಚರ್ ಅನ್ನೋದು ನಮ್ಮ ಬೆಂಗಳೂರಲ್ಲಿ ಮಲ್ಲೇಶ್ವರಮಲ್ಲೇ ಬಿಟ್ರೆ ಇನ್ನೆಲ್ಲೂ ಇಲ್ಲ ಅನ್ಸುತ್ತೆ, ಗೊತ್ತಿಲ್ಲ. ಇವತ್ತು ಲಕ್ಷ್ಮಿಗೂ ನಂಗೇನೋ ಅಟ್ಯಾಚ್ಮೆಂಟ್ ಇದ್ದಂಗೆ ಐತೆ. ಇವಾಗ ನೋಡಿದ್ರೆ ಮಹಾಲಕ್ಷ್ಮಿನಂತೆ ಯಾರೋ ಬುಕ್ಕಿಂಗ್ ಕಸ್ಟಮರು, ಬುಕ್ಕಿಂಗ್ ಮಾಡಿರೋ ಕಸ್ಟಮರ್ ಹೆಸರು ಮಹಾಲಕ್ಷ್ಮಿನಂತೆ. ಎಲ್ಲ ಲಕ್ಷ್ಮಿಗಳು ಲಕ್ಷ್ಮಿಗಳು ಲಕ್ಷ್ಮಿಗಳಿಂದನೇ ಬರ್ತಿದೆ. ಬಟ್ ಲಕ್ಷ್ಮಿ ಮಾತ್ರ ಬರ್ತಿಲ್ವೇ ನನ್ನ ಕೈಗೆ? ಹಾಂ, ಬರುತ್ತೆ. 5,000 ಮಾಡೇ ಮಾಡ್ತೀನಿ, ಎಷ್ಟೊತ್ತನ್ನಾಗ್ಲಿ 5,000 ಮಾಡೇ ಹೋಯ್ತೀನಿ ಮನೆಗೆ. ಅದು ಮಾತ್ರ ಮಿಸ್ಸೇ ಆಗಲ್ಲ. ಈ ಮಹಾಲಕ್ಷ್ಮಿ ಆದರೂ ಬರಲಿ, ಜಯಲಕ್ಷ್ಮಿ ಆದರೂ ಬರಲಿ, ಯಾವ ಲಕ್ಷ್ಮಿ ಆದರೂ ಬರಲಿ, ನನಗೇನು ಲಕ್ಷ್ಮಿ ಬೇಕು, ಆ ಲಕ್ಷ್ಮಿನೇ ತಗೊಂಡೋಯ್ತೀನಿ. ನನಗೆ ಬೇಕಾಗಿರೋ ಲಕ್ಷ್ಮಿನ ಮಾತ್ರ ಬಿಡಲ್ಲ ಇವತ್ತು. ಈ ಲಕ್ಷ್ಮಿಗಳ ಹತ್ರ ಏನು ಕೆಲಸ ಇಲ್ಲ ನನಗೆ. ನನಗೆ ಬೇಕಾಗಿರೋ ಲಕ್ಷ್ಮಿ ಬಂದರೆ ಸಾಕು ಅಲ್ವಾ? ಏನಂತೀರ? ನಿಜನೇ ತಾನೇ? ನಾನು ಸುಳ್ಳು ಹೇಳ್ತಿಲ್ಲಪ್ಪ. ನೋಡಿ ಕಾಣಿಸ್ತಿದ್ಯಾ? ಮಹಾಲಕ್ಷ್ಮಿನೇ ಅಂತ ಯಾರು, ಮಹಾಲಕ್ಷ್ಮಿ.
ಬಟ್ ನಾನು ಅನ್ಕೊಂತಿರೋ ಕಸ್ಟಮರ್ ಒಬ್ರು ನನಗೆ ಇನ್ನೂ ಸಿಕ್ಕಿಲ್ಲ. ಒಬ್ರಾದ್ರೂ ಸಿಗ್ತಾ ಹೋಗ್ತಾರ, ಸಿಕ್ಕೇ ಸಿಗ್ತಾರೆ ಪಕ್ಕ. ಮಿನಿಮಮ್ ಒಂದು 10 ನಿಮಿಷ ಅವ್ರ ಹತ್ರ ಕಾಟನೋ ಗೀಟನೋ ಕೊಟ್ಟು ಫುಲ್ ಜೋಶಲ್ಲಿ ಮಾಡ್ಬಿಡ್ತೀನಿ ಅದನ್ನ ವಿಡಿಯೋ ಮಾತ್ರ. ಅಂಥ ಕಸ್ಟಮರ್ ಯಾರು ಸಿಗ್ತಾರೋ ಗೊತ್ತಿಲ್ಲ, ನೋಡೋಣ. ನಮ್ಮ ಥರ ಯಾರಾದರೂ ತರಳೆ ಇದ್ದೇ ಇರ್ತಾರೆ. ತರಳೆ ಅಂತ ಅನ್ಕೊಳಕ್ ಹೋಗ್ಬೇಡಿ, ಇದ್ದೇ ಇರ್ತಾರೆ. ಆ ನಂಬಿಕೆ ನನಗಿದೆ. ಅದರಿಂದ ಭಾರಿ ಜೋಶಲ್ಲಿ ಮಾಡ್ತಾ ಇದ್ದೀನಿ ವಿಡಿಯೋನ. ಹಂಗೆ ವಿಡಿಯೋ ನೋಡೋದಲ್ಲ, ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಆಗ್ಬಿಡಿ. ಸುಮ್ಮನೆ ವಿಡಿಯೋ ನೋಡ್ಕೊಂಡು ಹೋಗ್ತಾ ಇದ್ದೀರಾ. ಡ್ಯೂಟಿ ಸ್ಟಾರ್ಟ್ ಮಾಡಿದ್ದೆ ಯಾವಾಗ? 12 ಗಂಟೆ. 12ರಿಂದ 1, 2, 3, 4, 4 ಅವರು ಡ್ಯೂಟಿ ಮಾಡಿದ್ದೀನಿ. 4 ಅವರ್ಗೆ 534 ರೂಪಾಯಿ ಸಂಪಾದನೆ ಮಾಡಿದ್ದೀನಿ.
Okay. Hello.
Hello sir.
7534.
75
34.
किधर है भाई? हाँ हाँ, रोड क्रॉस कर रहे, इधर है लोकेशन है.
ಅಮ್ಮನ್ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಊಟ ತಿಂದ?
हाँ, हो गया।
हाँ हाँ, हो गया।
हो गया खाना।
अभी मालूम है?
हाँ, ಊಟ ತಿಂದ.
हाँ, ಚೆನ್ನಾಗಿದೆಯಾ?
क्या?
ಚೆನ್ನಾಗಿದೆಯಾ?
ಚೆನ್ನಾ ये
ये समझ में नहीं आया।
ಕ್ಯಾ?
समझ में नहीं आया भाई।
ये समझ में नहीं आया।
ಸೂಪರಾ?
हाँ
अच्छा।
ಹಾಂ ಹಾಂ, ಏಕ್ದಮ್.
एकदम।
ಹಾಂ, ಬೋಲ್ದ ಚೆನ್ನಾಗಿದೆಯಾ?
ಚೆನ್ನಾಗಿದೆಯಾ?
ಹಾಂ, ಊಟ ತಿಂದ?
ಚೆನ್ನಾಗಿದೆಯಾ? ಊಟ ತಿನ್ನ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಹಾಂ
इसका मतलब भाई, मोटा ತಿಂದ मतलब?
ಹಾಂ, ಊಟ ತಿಂದ, ಖಾನಾ ಹೋಗಯಾ?
खाना हो गया,
अच्छा।
हाँ हाँ हाँ, तू शादी हो गया?
सुपर है वो वाला। आपको बच्चे
नहीं भाई, अभी अभी क्या शादी भाई।
ए
कितने हैं भाई?
हाँ, बच्ची नहीं है.
बच्चे कितने हैं आपका?
न्यू शादी हुआ है।
ಹಾ, ಇದು ಆಕ್ಚುಲಿ ಚೆನ್ನಾಗಿರೋದು, ನೀನ್ ಚೆನ್ನಾಗಿ ಹೇಳ್ದ.
हाँ।
ಹಾ,
ಜೈ ಕರ್ನಾಟಕ ಮಾತೆ.
ಮಾತೆ ಬೋಲ್ತಾ
ಜೈ ಕರ್ನಾಟಕ ಮಾತೆ.
ತೂ ಬೋಲ ಭಾಯ್.
जय कर्नाटका मत है।
ಕರ್ನಾಟಕ ನೈ, ಜೈ
क्या था? जय
ಜೈ
ಕನ್ನಡ
ಕನ್ನಡ
ಕನ್ನಡ ಮಾತೆ.
ಮಾತೆ.
ಜೈ ಕನ್ನಡ ಮಾತೆ.
ಜೈ ಕನ್ನಡ ಮಾತೆ.
ಜೈ ಕನ್ನಡ
ಜೈ ಕನ್ನಡ
ಕನ್ನಡ ಮಾತೆ.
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 ಬೋಲ.
ಜೈ ಕನ್ನಡ
ಜೈ ಕನ್ನಡ ಮಾತೆ.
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 ಅಚ್ಚ. ನಾನು ಕನ್ನಡಿಗ ಬೋಲ.
ನಾನೇ ಕನ್ನಡಿಗ,
ಕನ್ನಡಿಗ, ನಾನು ಕನ್ನಡಿಗ,
ನಾನೇ ಕನ್ನಡಿಗ,
ಕನ್ನಡಿಗ, ಕನ್ನಡದ ಕಾವಲಿಗ. ನಾನು ಕನ್ನಡಿಗ, ಕನ್ನಡ ಕನ್ನಡದ ಕಾವಲಿಗ.
ನಾನು ಕನ್ನಡಿಗ,
ठीक है.
ಕನ್ನಡಕ ದಗಪ.
ನಾನು ಕನ್ನಡಿಗ, ಕನ್ನಡ ಕನ್ನಡದ ಕಾವಲಿಗ.
ನಾನು ಕನ್ನಡಿಗ,
ठीक है.
ಕನ್ನಡಕ ದಗಪ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ. ವಾಯ್ಸ್ ವಾಯ್ಸ್.
ನಾನು
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಕನ್ನಡದ ಮಾತು ಚಂದ, ಕನ್ನಡದ ನೆಲ ಚಂದ, ಕನ್ನಡಿಗರ ಮನಸ್ಸು ಚಂದ. ಬಲ ಕನ್ನಡದ ಮಾತು ಚಂದ, ಕನ್ನಡದ ನೆಲ ಚಂದ, ಕನ್ನಡಿಗರ ಮನಸ್ಸು ಚಂದ. ಕನ್ನಡದ ಮಾತು ಚಂದ, ಕನ್ನಡದ ನೆಲ ಚಂದ, ಕನ್ನಡಿಗರ ಮನಸ್ಸು ಚಂದ.
ಕನ್ನಡ ಬಿಡುವ ಕನ್ನಡ.
ಏ ಕನ್ನಡ ಮಣ್ಣಲ್ಲುಟ್ಟಬೇಕು. ಏ ಇದು ಇದು
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏ ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಏಯ್! ಬಂಡಿ ಇದು ವಿಧಿಯಾಡಿಸುವ ಬಂಡಿ. ಆದ್ರೆ ಏಯ್ ಏಯ್ ಚೆನ್ನಾಗಿತ್ತು ಈ ಟ್ರಿಪ್ಪು. ಪಾಪ ಹಿಂದಿ ಹುಡುಗರು ಯಾರೋ ಇಬ್ರು ಸರಿಯಾಗಿ ಪಿಚ್ಚಿಗೆ ಹಾಕೊಂಡಿದ್ದೆ. ಅವ್ರ ಭಾಷೆ ನನಗೆ ಬರ್ತಾ ಇಲ್ಲ, ನಾನು ಅವ್ರನ್ನ ಸಾಂಗ್ ಆಡಿದ್ರೆ ಬಿಡ್ತಾ ಇಲ್ಲ. ಪಾಪ ಚೆನ್ನಾಗಿ ಒಂಥರ ಜೋಶಲ್ಲೇ ಕೊಟ್ಟರು, ಬೇಗ ಅಪ್ಲೋಡ್ ಮಾಡಿ ಸರ್ ಅಂತ ಹೇಳ್ಬಿಟ್ಟು ಹೋದರು. ಓಕೆ, ಕನ್ನಡ ಕಲ್ಸೋಕ್ಕೆ ಟ್ರೈ ಮಾಡೋಣ, ಇನ್ನೇ ಎಂಜಾಯ್ ಮಾಡ್ಕೊಂಡು ಟ್ರಿಪ್ಪಲ್ ಮಾಡ್ತಾ ಇರೋಣ ಅಂತ. ಕಸ್ಟಮರ್ಗಳಿಗೆ ಸಿಗ್ಬೇಕಲ್ಲ ಎಲ್ಲ. ಇನ್ನೂ ಯಾವುದು ಬುಕ್ಕಿಂಗ್ ಬರಲಿಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಅದೇ ಥರ ಇರೋ ಕಸ್ಟಮರ್ ಸಿಕ್ಕಿದ್ರೆ ಇದ್ದಿದ್ದು ಜೋಶಲ್ಲಿ ಮಾಡ್ಬೋದು, ಬಟ್ ಅರ್ನಿಂಗ್ಸೇ ಆಗ್ತಾ ಇಲ್ಲ. ನೋಡೋಣ ಹೆಂಗನ್ನಿಸ್ತು ನಿಮಗೆ. ಅದಕ್ಕೆ ನಾನು ಹೇಳೋದೇನಪ್ಪ ಅಂದರೆ, ನಮ್ಮ ಡ್ರೈವರ್ಗಳಲ್ಲಿ ಯಾರಾದರೂ ಹಿಂದಿಯವ್ರು ಹತ್ತಿದ್ರೆ ಆಲ್ಮೋಸ್ಟ್ ಕನ್ನಡ ಕಲ್ಸಕ್ಕಾದ್ರೂ ಟ್ರೈ ಮಾಡಿ, ಓಕೆನಾ? ಕನ್ನಡ ಕಲ್ಸಕ್ಕೆ ಟ್ರೈ ಮಾಡಿ, ಕನ್ನಡ ಬೆಳ್ಸೋಣ. ಇದೇ ಥರ ಕನ್ನಡದ ಮೇಲೆ ಜೋಶು ಯಾವತ್ತೇ ಆಗಲಿ ಮಿಸ್ ಮಾಡೋಕೆ ಹೋಗ್ಬೇಡಿ. ಸುಮ್ಮನೆ ಫ್ಲಾಗ್ ಹಾಕೊಂಡು ಓಡಿಸೋದಲ್ಲ. ಯಾರಾದರೂ ಹಿಂದಿ ಹುಡುಗರಿಂತವ್ರು ಹತ್ತಾಗ ಅವ್ರಿಗೆ ಸ್ವಲ್ಪ ಉತ್ಸಾಹ ಕೊಡಬೇಕು, ಏ ಕನ್ನಡ ಮಾತಾಡ್ಬೇಕು ಹಂಗೆ ಹಿಂಗೆ ಅಂತ. ನೋಡ, ಹುಡುಗರು ಬರಲಿಲ್ಲ ಅಂದ್ರು ನಾನು ಅದು ಇದು ಅಂತ ಹೇಳಿದಾಗ ಎಷ್ಟು ಜೋಶಲ್ಲಿ ಮಾತಾಡ್ತಿದ್ರು ಗೊತ್ತಾ? ಬರಲಿಲ್ಲ ಅಂದ್ರು ಸಾಂಗ್ ಹೇಳ್ತಾ ಇದ್ರೆ ಆ ಫ್ಲೋ ಅಲ್ಲಿ ಹೇಳಕ್ಕಾದ್ರೂ ಟ್ರೈ ಮಾಡ್ತಾ ಇದ್ರು. ನಂಗೆ ತುಂಬ ಖುಷಿ ಆಯಿತು. ಹಿಂಗೆ ಒಳ್ಳೆ ಒಳ್ಳೆ ಕಸ್ಟಮರ್ಗಳು ಸಿಗ್ಲಿ. ಚಿಕ್ಕನಹಳ್ಳಿ ಯಾವುದೋ ಡ್ಯೂಟಿ ಬಿತ್ತು. ಭಯಂಕರ ಟ್ರಾಫಿಕ್ ಐತೆ, ಟ್ರಾಫಿಕಲ್ಲಿ ಸಾಯ್ತೀವಿ ಇವತ್ತೂರ್ನಾಗೆ. ಅರ್ನಿಂಗ್ಸ್ ನೋಡಿದ್ರೆ 1,000 ರೂಪಾಯಿನ ಆಗೈತೆ. ಎಲ್ಗೋ ಬುಕ್ಕಿಂಗ್ ಬಿದ್ದೈತೆ, ಹೋಗ್ತಾ ಇದ್ದೀನಿ. ಕಸ್ಟಮರ್ ಹೆಸ್ರೇನೋ ಆಯ್ತಪ್ಪ, ವರ್ಷ ಆಕಾಶ್ ಅಂತ. ವರ್ಷ ಆಕಾಶ್, ವರ್ಷು ಆಕಾಶ್. ಹತ್ತಾರೆ ಒಂದಷ್ಟು ಜನ ಸೈಲೆಂಟಾಗಿ ಕುತ್ಕೊಂಡು ಫೋನ್ ನೋಡ್ಕೊಂಡು ಇರ್ತಾರೆ ಮಾರ್ರೆ, ಏನು ಜೋಶೇ ಇಲ್ಲ ಅವ್ರ ಹತ್ರ. ಏನ್ ಮಾಡ್ಬೇಕು ಗೊತ್ತಾ, ನಾನು ಬಿಗ್ ಬಾಸ್ಗೆ ಹೋಗ್ಬಿಟ್ಟು ಯಾರೋ ಅವನ ಹೆಸ್ರೇನಪ್ಪ, ರಜತ್ನ ಕರ್ಕೊಂಬಂದ್ಬಿಡ್ಬೇಕಿನ್ನ. ಬಾಗುರು ಗಾಡಿಯಲ್ಲಿ ಕುತ್ಕೊಂಡು ನೀನು ಡ್ಯಾನ್ಸ್ ಆಡ್ಕೊಂಡಿರು, ಡಿಂಗ್ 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 ಅಂತ ಜೋಶಲ್ಲಿ ಹೋಗ್ತಾರಣ ಅಂತ.
3646 ಅಣ್ಣ. ಓಕೆ.
ಸರ್, ನಮ್ಮ ಹಂಗೆ ಅಲ್ಲಿ ಎಡವನಹಳ್ಳಿ ಬಿಟ್ಟು ಹಂಗೆ ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗ್ಬೇಕು ಸರ್, Konappa Agrahara.
ಹೌದಾ? Okay, OTP
OTP.
OTP 88214 14.
82.
ಅಲ್ಲಿ ಇದು ಇಳಿಸ್ಬಿಟ್ಟು.
ಹಾಂ ಹಾಂ, ಚೆಕ್ ಮಾಡಬೇಕಾಗುತ್ತೆ, ನೋಡೋಣ ಬನ್ನಿ.
ಅದು ಎಷ್ಟಾಗುತ್ತೆ ಸರ್ ಅದು?
71.
ಸಾರಿ, 41.
71.
ಇನ್ನೇನು ನಾನು ನಿಮ್ಗೆ ಲೆಕ್ಕ ಕೊಡೋ ಟೈಮ್ ಬಂತು. ಎಷ್ಟು ಕಿಲೋಮೀಟ್ರ್ ಓಡಿಸಿದ್ದೀನಿ, ಎಷ್ಟು ಸಂಪಾದನೆ ಮಾಡಿದ್ದೀನಿ ಅಂತ ಎಲ್ಲ ಲೆಕ್ಕ ಕೊಡಬೇಕಾಗಿರೋ ಟೈಮ್ ಬಂದಿದೆ. ನಾನು ಟೋಟಲ್ಲಾಗಿ 185 ಕಿಲೋಮೀಟ್ರು ಅಲ್ಲಿ ಹಾಕಿದ್ದೀನಲ್ಲ, 185 ಕಿಲೋಮೀಟ್ರ್ ಓಡಿಸಿದ್ದೀನಿ ಗಾಡಿನ. ಪ್ಲಸ್ 12 ಗಂಟೆ ಒಳಗಡೆ ಕೌಂಟ್ ಆಗಿರೋದು 2570 ಪ್ಲಸ್ 332. ಅದಾದಮೇಲೆ ಒಂದು 400 ರೂಪಾಯಿ ಅಲ್ಲಿಂದ ಯಾವುದೋ ಒಂದು ಲೋಕಲ್ ಒಂದು ಕ್ಯಾನ್ಸಲ್ ಮಾಡ್ಕೊಂಬಂದಿದ್ದೆ. ಅಂದರೆ ಅವರೇ ಕ್ಯಾನ್ಸಲ್ ಮಾಡಿದ್ರು ನಾನು ಹೋಗೋಷ್ಟೊತ್ತಿಗೆ, ಅದೊಂದು 400 ರೂಪಾಯಿ ಕೊಟ್ಟರು. ಟೋಟಲಾಗಿ ಎಷ್ಟಾಯ್ತಪ್ಪ ಅಂದರೆ 300 ಚಿಲ್ಲರೆ, 3300 ರೂಪಾಯಿ ಎಷ್ಟೋ, 3300 ರೂಪಾಯಿ ಆಗುತ್ತೆ. ಎಷ್ಟು ಅವರು 12 ಅವರ್ ಡ್ಯೂಟಿ ಮಾಡಿದ್ದೀನಿ. 12 ಅವರ್ಗೆ 185 ಕಿಲೋಮೀಟ್ರ್ ಗಾಡಿ ಓಡಿಸಿದ್ದೀನಿ. 3300 ರೂಪಾಯಿ ನಾನು ಸಂಪಾದನೆ ಮಾಡಿದ್ದೀನಿ. 5,000 6,000 ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅವ್ರು ಎಷ್ಟು ಕಿಲೋಮೀಟ್ರ್ ಗಾಡಿ, ಸಾರಿ, ಎಷ್ಟು ಅವರ್ ಗಾಡಿ ಓಡಿಸಿರ್ತಾರೆ ನನಗಂತೂ ಗೊತ್ತಿಲ್ಲ. ನಾನು 12 ಅವರ್ಗೆ ನಾನು ಇಷ್ಟು ಮಾಡಿದ್ದೀನಿ. ನಾನು ವಿಡಿಯೋ ನೋಡ್ತಾ ಇರೋರಿಗೆ ನನಗೆ ಏನು ಹೇಳ್ಬೇಕು ನನಗೆ ಗೊತ್ತಾಯ್ತಿಲ್ಲ. ಅವ್ರ ಥರ 5,000 ದುಡ್ದಿದ್ದೀನಿ, 6,000 ದುಡ್ದಿದ್ದೀನಿ ಅಂತ ಹೇಳೋ ಪರಿಸ್ಥಿತಿಯಲ್ಲಿ ನಾನಿಲ್ಲ. ಯಾಕಂದ್ರೆ ನಾನು 3,300 ರೂಪಾಯಿನ ದುಡ್ದುಬಿಟ್ಟು ನಿಮ್ಗೆ ತೋರಿಸಿದ್ದೀನಿ. ಅಷ್ಟು ಬಿಟ್ಟರೆ ನಾನು ಇನ್ನೇನು ಹೇಳಪ್ಪ, ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ ಯಾವ ಥರ ಹೇಳ್ಬೇಕು, ಹೇಳ್ತೀನಿ. ಈ ಹನುಮಂತಣ್ಣ ಬಿಗ್ ಬಾಸಲ್ಲಿ ಏನಾದರೂ ಹೇಳ್ಬೇಕಂದ್ರೆ ಸಾಂಗ್ ಆಡ್ಕೊಂಡು ಹೇಳ್ತಾನಲ್ಲ, ಅದೇ ಥರನೇ ಒಂದು ಹೇಳ್ಬಿಡ್ತೀನಿ, ಕೇಳ್ಕೊಂಬಿಡಿ. ಏನದು, ಯಾವುದೋ ಒಂದು ಸಾಂಗ್ ಇದೆ ಗುರು. ಹಾಂ, ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ಅರ್ಥ ಆಗಿರುತ್ತೆ ಅನ್ಕೊಂತ ಇದ್ದೀನಿ ಈ ಸಾಂಗಲ್ಲಿ ಆಲ್ಮೋಸ್ಟು. ಇಷ್ಟು ಹೇಳ್ತಾ ನಾನು ವಿಡಿಯೋ ಮುಗಿಸ್ದಿದ್ದು ಮುಂಚೆನೆ, ನಾನು ವಿಡಿಯೋ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಆಗೋಗ್ಬಿಡಿ. ಹಂಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಂಗೆ 5,000 ದುಡಿಯೋರ್ಗೂ ಒಳ್ಳೇದಾಗಲಿ. ಹೊಸ ಗಾಡಿ ತೊಗೊಂಡು ಆ ವಿಡಿಯೋಗಳು ನೋಡಿಕೊಂಡು ನಾನು 5,000 ದುಡಿತೀನಿ ಅಂತ ಬರ್ತಿರಲ್ಲ, ಅವ್ರಿಗೂ ಒಳ್ಳೇದಾಗಲಿ. ಇಷ್ಟು ಹೇಳ್ತಾ ಬಾಯ್, ಗುಡ್ ನೈಟ್. ಯಾಕಂದರೆ ಗುಡ್ ನೈಟ್ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ನೈಟ್ ವಿಡಿಯೋ ಕ್ಲೋಸ್ ಮಾಡ್ತಾ ಇದ್ದೀನಿ, ಅದರಿಂದ ಗುಡ್ ನೈಟ್ ಹೇಳ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನೀವು ನನಗೆ ಎಷ್ಟು ಸಪೋರ್ಟ್ ಮಾಡಿದ್ರೆ ಅಷ್ಟು ವಿಡಿಯೋಸ್ ಮಾಡೋಕ್ಕೆ ನನಗೂ ಒಂಥರ ಜೋಶ್ ಬರುತ್ತೆ. ಎಲ್ಪ್ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊತಾ ಇದ್ದೀನಿ. Okay, bye.